ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದುಗ್ಗೇನಹಳ್ಳಿ ಸಿದ್ದೇಶ್ ಅಂತ. ನನ್ನ ಕವಿತೆಯ ಹೆಸರು ಅಪ್ಪ ಅಂತ. ಅಪ್ಪ. ನನ್ನ ಅಪ್ಪ ಶಾಲೆಯಲ್ಲಿ ಕಲಿತದ್ದು ಕಡಿಮೆ, ಬದುಕಿನಲ್ಲಿ ಕಲಿತದ್ದು ಹೆಚ್ಚು. ನನ್ನಪ್ಪ ಬುದ್ಧ, ಬಸವ, ಗಾಂಧಿ, ಅಂಬೇಡ್ಕರ್ ಯಾರನ್ನೂ ಓದಿಲ್ಲ, ಆದರೆ ಅವರಂತೆ ಬದುಕುತ್ತಿರುವವ. ನನ್ನಪ್ಪ ಬಡತನದಲ್ಲಿ ಬೆಂದು ಬೆಂದು ಕಾದ ಕಾದ ಕಬ್ಬಿಣವಾದವ. ಅದೇ ಮುಂದೆ ನಮ್ಮ ಬದುಕಿಗೆ ಆಯುಧ. ನನ್ನಪ್ಪ ನಾನು ಶಾಲೆಗೆ ಹೋಗುವಾಗ ಹೆಗಲ ಮೇಲೆ ಹೊತ್ತುಕೊಂಡು ಜಯಮಂಗಲಿ ಹೊಳೆ ದಾಟಿಸುವಾಗ, ಕೆಂಪು ನೀರಿಗೆ ಬೆಚ್ಚಿ ಬಿದ್ದಾಗ ನನ್ನ ಬಿಗಿ ಹಿಡಿದವ. ನನ್ನಪ್ಪ ಗುಡುಗು ಮಿಂಚಿನ ಆರ್ಭಟದಲ್ಲಿ, ಸೋರುವ ಸೂರಿನಲ್ಲಿ, ಅಮ್ಮನ ಸೆರಗಿನಲ್ಲಿ ಪಿಳಿಪಿಳಿ ಕಣ್ಣು ಬಿಡುತ್ತಿದ್ದಾಗ ಬಾಚಿ ಅಪ್ಪಿದವ. ನನ್ನಪ್ಪ ಹರಿದ ಬನಿಯನ್ನು ಚಪ್ಪಲಿ ತೊಟ್ಟರೂ ನಮಗೆ ಹೊಸ ಗರಿಗರಿ ಬಟ್ಟೆ ಕೊಡಿಸಿದವ. ನನ್ನಪ್ಪ ಹೇಳಿಕೊಟ್ಟ ಬದುಕಿನ ಬೀಜಮಂತ್ರ ಇಷ್ಟೇ, ನಮಗೆ ಕೆಡುಕು ಬಗೆದವರಿಗೂ ಒಳಿತನ್ನೇ ಬಯಸು ಅಷ್ಟೆ. ಧನ್ಯವಾದಗಳು.